ವಿಭೂತಿ ಬುಧವಾರದ ನಂತರದ ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಸ್ವಾಗತ. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಯೋಹಾನನ ಶಿಷ್ಯರು ಯೇಸು ಸ್ವಾಮಿಯ ಬಳಿಗೆ ಬಂದರು. ನಾವು ಫರಿಸಾಯರು ಉಪವಾಸ ವ್ರತವನ್ನು ಕೈಗೊಳ್ಳುತ್ತೇವೆ, ಆದರೆ ನಿಮ್ಮ ಶಿಷ್ಯರು ಏಕೆ ಹಾಗೆ ಮಾಡುವುದಿಲ್ಲ ಎಂದು ಪ್ರಶ್ನೆ ಹಾಕಿದರು. ಅದಕ್ಕೆ ಯೇಸು, ಮದುವಣಿಗನು ಜೊತೆಯಲ್ಲಿ ಇರುವಷ್ಟು ಕಾಲ ಅವನ ಆಪ್ತರು ದುಃಖ ಪಡುವುದುಂಟೆ? ಮದುವಣಿಗನೂ ಅವರಿಂದ ಅಗಲಬೇಕಾಗುವ ಕಾಲವೂ ಬರುವುದು, ಆಗ ಅವರು ಉಪವಾಸ ಮಾಡುವರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಉಪವಾಸ ಮಾಡುವುದು ಪ್ರತಿಯೊಂದು ಧರ್ಮದಲ್ಲೂ ಪ್ರಚಲಿತ ಇರುವಂತಹ ಒಂದು ಧಾರ್ಮಿಕ ಚಟುವಟಿಕೆ. ಪ್ರತಿಯೊಂದು ಧರ್ಮವೂ ಒಂದಲ್ಲ ಒಂದು ರೀತಿಯಲ್ಲಿ ಉಪವಾಸ ಮಾಡಿ ದೇವರಿಗೂ ಪರರಿಗೂ ಸೃಷ್ಟಿಗೂ ಹತ್ತಿರವಾಗುವಂತಹ ಪ್ರಯತ್ನವನ್ನು ಮಾಡುತ್ತಾರೆ. ಒಬ್ಬರು ಹೀಗೆ ಉಪವಾಸವನ್ನ ವಿವರಿಸುವಾಗ ಹೀಗೆ ಹೇಳುತ್ತಾರೆ: ನಿಮ್ಮ ನುಡಿಗಳನ್ನು ತಿನ್ನಿರಿ, ನಿಮ್ಮ ಅಹಂಕಾರವನ್ನು ನುಂಗಿರಿ, ದೇವರ ಬೋಧನೆಯನ್ನ ಜೀರ್ಣ ಮಾಡಿ, ನಂತರ ಮರುಭೂಮಿಯಲ್ಲಿ ಇರುವಂತೆ ಪ್ರಾರ್ಥನೆ ಮಾಡಿ. ನೀವು ಮರುಭೂಮಿಯಲ್ಲಿ ಇದ್ದೀರೋ ಎನ್ನುವಂತೆ ಪ್ರಾರ್ಥನೆ ಮಾಡಿ. ನಿಮ್ಮ ನುಡಿಗಳನ್ನು ತಿನ್ನುವಂಥದ್ದು, ದರ್ಪವನ್ನು ನುಂಗುವಂಥದ್ದು, ದೇವರ ವಾಕ್ಯವನ್ನ ದೇವರ ನುಡಿಗಳನ್ನ ಜೀರ್ಣ ಮಾಡುವಂಥದ್ದು. ನಂತರ ನಾವು ಮರುಭೂಮಿಯಲ್ಲಿ ಬಾಳುತ್ತಿರುವಂತೆ ಪ್ರಾರ್ಥನೆ ಮಾಡುವುದು. ಹೀಗೆ ಮಾಡಿದಾಗ ಒಂದು ಉಪವಾಸ, ಹೊಸ ರೀತಿಯ ಉಪವಾಸವನ್ನು ಮಾಡುತ್ತೇವೆ ಮಾತ್ರವಲ್ಲ, ದೇವರಿಗೆ ಹತ್ತಿರದ ವ್ಯಕ್ತಿಗಳಾಗುತ್ತೇವೆ, ದೇವರೊಂದಿಗೆ ಒಂದು ಸಂಬಂಧವನ್ನು ರೂಪಿಸುತ್ತೇವೆ. ಇಂದಿನ ಶುಭ ಸಂದೇಶದಲ್ಲಿ ಯೇಸುವನ್ನ ಪ್ರಶ್ನಿಸಲಾಗುತ್ತದೆ, ನಿಮ್ಮ ಶಿಷ್ಯರು ಏಕೆ ಉಪವಾಸ ಮಾಡುವುದಿಲ್ಲ? ಅದಕ್ಕೆ ಯೇಸು ಕೊಟ್ಟಂತಹ ಉತ್ತರ, ನಾನು ಅವರೊಂದಿಗೆ ಇರುವವರೆಗೆ ಅವರು ಉಪವಾಸ ಮಾಡುವಂತಹ ಅವಶ್ಯಕತೆ ಇಲ್ಲ. ಅಂದರೆ ಇಲ್ಲಿ ಉಪವಾಸ ಮಾಡುವುದು ಕೇವಲ ಒಂದು ಚಟುವಟಿಕೆಯಲ್ಲ, ಅದು ದೇವರೊಂದಿಗೆ ಇರುವಂಥದ್ದು. ನಾನೇ ಅವರೊಂದಿಗೆ ಇರುವಾಗ ಅವರು ಉಪವಾಸ ಮಾಡುವ ಆ ಪರಿಸ್ಥಿತಿ ಇಲ್ಲ ಎಂಬುದಾಗಿ ಯೇಸು ತಿಳಿಸುತ್ತಾರೆ. ಆದರೆ ಅದನ್ನ ಅವರು ಅರ್ಥೈಸಿಕೊಳ್ಳಲು ವಿಫಲರಾಗುತ್ತಾರೆ.
ಉಪವಾಸ ಮಾಡುವಾಗ ಜಗದ್ಗುರುಗಳು ಹೇಳುವಂತೆ ಕೇವಲ ಅನ್ನವನ್ನ ನೀರನ್ನ ಬಿಡುವಂಥದ್ದಲ್ಲ. ಉಪವಾಸ ಮಾಡಿದ ನಂತರ ನಾವು ಸ್ವಲ್ಪ ಉಳಿಸುವಂತಿರಬೇಕು, ಉಳಿಸಿದ್ದನ್ನ ಮತ್ತೊಬ್ಬರಿಗೆ ದಾನವಾಗಿ ನೀಡುವಂತಿರಬೇಕು. ಹಾಗಾದಾಗ ಮಾತ್ರ ನಮ್ಮ ಉಪವಾಸಕ್ಕೆ ಒಂದು ಅರ್ಥ ಸಿಗುತ್ತದೆ. ಇಲ್ಲವಾದರೆ ನಮ್ಮ ಉಪವಾಸ ವ್ಯರ್ಥವಾಗುತ್ತದೆ. ಈಗಾಗಲೇ ಹೇಳಿದಂತೆ ಉಪವಾಸ ನಮ್ಮ ನುಡಿಗಳನ್ನು ತಿನ್ನುವಂತಿರಬೇಕು, ದರ್ಪವನ್ನು ನುಂಗುವಂತಿರಬೇಕು, ದೇವರ ವಾಕ್ಯಗಳನ್ನ ಜೀರ್ಣಗೊಳಿಸುವಂತಿರಬೇಕು. ನಂತರ ಆ ಉಪವಾಸ ಪ್ರಾರ್ಥನೆಗೆ ದಾರಿ ಮಾಡಿಕೊಡಬೇಕು. ಇಲ್ಲವಾದರೆ ನಮ್ಮ ಉಪವಾಸ ವ್ಯರ್ಥವಾಗುತ್ತದೆ. ಪ್ರಾರ್ಥನೆ ಹೆಚ್ಚು ಪರಿಣಾಮಕಾರಿಯಾಗುತ್ತದೆ ಯಾವಾಗ ನಾವು ಆ ಪ್ರಾರ್ಥನೆಗೆ ಉಪವಾಸದ ಸ್ನೇಹವನ್ನು ನೀಡುತ್ತೇವೆ. ಯಾವಾಗ ಆ ಪ್ರಾರ್ಥನೆ ನಮ್ಮ ಪ್ರಾರ್ಥನೆ ಉಪವಾಸದ ಸ್ನೇಹವನ್ನ, ಉಪವಾಸದ ಆ ಸುವಾಸನೆಯನ್ನು ಹೊಂದಿರುತ್ತದೆ, ಆಗ ಪ್ರಾರ್ಥನೆ ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. ಯಾವಾಗ ಪ್ರಾರ್ಥನೆಯನ್ನ ಈ ಉಪವಾಸದಿಂದ ಬೇರ್ಪಡಿಸುತ್ತೇವೆ, ಪ್ರಾರ್ಥನೆಯು ಅರ್ಥವನ್ನು ಕಳೆದುಕೊಳ್ಳುತ್ತದೆ. ಉಪವಾಸವು ಪ್ರಾರ್ಥನೆಗೆ ನೆರವಾಗದೆ ಅರ್ಥ ಕಳೆದುಕೊಳ್ಳುತ್ತದೆ. ಅಂದರೆ ಪ್ರಾರ್ಥನೆ ಮಾಡುವಾಗಲೆಲ್ಲ ಉಪವಾಸ ಮಾಡಬೇಕೆಂದಲ್ಲ. ಯಾವಾಗ ನಾವು ಉಪವಾಸ ಮಾಡುತ್ತೇವೆ ಅದು ಪ್ರಾರ್ಥನೆಗೆ ಹೆಚ್ಚಿನ ಶಕ್ತಿಯನ್ನು ನೀಡುತ್ತದೆ, ನಮ್ಮನ್ನ ಹೆಚ್ಚು ಹೆಚ್ಚು ದೇವರ ಬಳಿಗೆ ಕೊಂಡೊಯ್ಯುತ್ತದೆ. ಯೇಸುವೆ ಹೇಳಿದಂತೆ ಮಧುವಣಿಗನು ನನ್ನ ಜೊತೆ ಅವರ ಜೊತೆ ಇರುವಾಗ ಅವರು ಉಪವಾಸ ಮಾಡುವಂತಹ ಅವಶ್ಯಕತೆ ಇಲ್ಲ. ಯಾವಾಗ ಮಧುವಣಿಗ ಜೊತೆಗಿರುವುದಿಲ್ಲ ಆಗ ಉಪವಾಸ ಮಾಡಬೇಕು. ಉಪವಾಸ ಮಾಡುವ ಮೂಲಕ ಮಧುವಣಿಗ ಜೊತೆಗಿದ್ದಾನೆ ಎಂಬ ಅನುಭವ ನಮಗಾಗುತ್ತದೆ. ಆಗ ಪ್ರಾರ್ಥನೆ ಹೆಚ್ಚಿನ ಶಕ್ತಿಯನ್ನು ಪಡೆಯುತ್ತದೆ. ತಪಸ್ಸು ಕಾಲದಲ್ಲಿ ನಾವು ಮಾಡಬೇಕಾದ ಮೂರು ವಿಶೇಷ ಕಾರ್ಯಗಳು ಪ್ರಾರ್ಥನೆ, ಉಪವಾಸ ಮತ್ತು ದಾನ. ಈ ಮೂರು ಒಂದಕ್ಕೊಂದು ಸಂಬಂಧವನ್ನು ಹೊಂದಿವೆ. ಯಾರು ಪ್ರಾರ್ಥನೆ ಮಾಡುತ್ತಾನೆ ಆತ ದೇವರಿಗೆ ಹತ್ತಿರದವನಾಗುತ್ತಾನೆ. ಯಾರು ಉಪವಾಸ ಮಾಡುತ್ತಾನೆ ಆತ ಇನ್ನೂ ಚೆನ್ನಾಗಿ ಪ್ರಾರ್ಥನೆ ಮಾಡಲು ಶಕ್ತನಾಗುತ್ತಾನೆ. ಯಾರು ಉಪವಾಸ ಮಾಡುತ್ತಾನೆ ಆತ ದಾನ ಮಾಡಲು ಮುಂದಾಗುತ್ತಾನೆ. ಹೀಗೆ ಪ್ರಾರ್ಥನೆ, ಉಪವಾಸ ಮತ್ತು ದಾನ ಈ ಮೂರು ಸಂಗತಿಗಳನ್ನ, ಅಂಶಗಳನ್ನು ನೀಡುವಾಗ ಉಪವಾಸವನ್ನ ಮಧ್ಯದಲ್ಲಿ ಇರಿಸಲಾಗಿದೆ. ಹೀಗೆ ಈ ಉಪವಾಸ ಪ್ರಾರ್ಥನೆಗೂ ನೆರವಾಗುತ್ತದೆ, ಇದೇ ಉಪವಾಸ ದಾನಕ್ಕೂ ನೆರವಾಗುತ್ತದೆ. ಪ್ರಾರ್ಥನೆ, ಉಪವಾಸ ಪ್ರಾರ್ಥನೆಗೆ ಹೆಚ್ಚಿನ ಶಕ್ತಿಯನ್ನು ನೀಡುತ್ತದೆ, ಉಪವಾಸ ದಾನಕ್ಕೆ ಹೆಚ್ಚಿನ ಸ್ಫೂರ್ತಿಯನ್ನು ನೀಡುತ್ತದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ತಪಸ್ಸು ಕಾಲದಲ್ಲಿ ನಾವಿದ್ದೇವೆ. ಈ ಮೂರು ಅಂಶಗಳನ್ನು ನಮ್ಮ ಜೀವನದಲ್ಲಿ ತಪಸ್ಸು ಕಾಲದಲ್ಲಿ ಹೆಚ್ಚಾಗಿ ಮಾಡಲು ಧರ್ಮಸಭೆ ಕರೆ ನೀಡುತ್ತದೆ. ಈ ಉಪವಾಸದಲ್ಲಿ ತೊಡಗಿಸಿಕೊಳ್ಳೋಣ. ಕೇವಲ ಅನ್ನ ನೀರನ್ನು ಬಿಡದೆ ಇನ್ನು ಬೇರೆ ರೀತಿಯ ಉಪವಾಸದಲ್ಲಿ ತೊಡಗಲು ಪ್ರಯತ್ನಿಸೋಣ. ಆಗಿರಬಹುದು ಸ್ವಲ್ಪ ಹೊತ್ತಿನ ಮೌನವನ್ನು ತಾಳುವಂಥದ್ದು ಆಗಿರಬಹುದು, ಟೀಕೆಯಿಂದ ದೂರ ಇರುವಂಥದ್ದು ಆಗಿರಬಹುದು, ನಕಾರಾತ್ಮಕ ಯೋಚನೆಗಳಿಂದ ದೂರ ಇರುವಂಥದ್ದು ಆಗಿರಬಹುದು, ವಿಶ್ವಾಸದಲ್ಲಿ ಕದಲುವಂತಹ ಸನ್ನಿವೇಶಗಳಿಂದ ದೂರ ಇರುವಂಥದ್ದು ಆಗಿರಬಹುದು, ನಮ್ಮ ಭರವಸೆಯನ್ನು ಕಳೆದುಕೊಳ್ಳುವಂತಹ ನಮ್ಮ ಭರವಸೆಯನ್ನು ದೂರ ಮಾಡುವಂತಹ ಆ ವಸ್ತುಗಳಿಂದ ದೂರವಿರುವಂಥದ್ದು. ಹೀಗೆ ಅನೇಕ ರೀತಿಯಲ್ಲಿ ಉಪವಾಸ ಮಾಡುವಂತಹ ಸಾಧ್ಯತೆ ಇದೆ. ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಉಪವಾಸ ಮಾಡುವಾಗ ಮನಸ್ಸಿನಲ್ಲಿಟ್ಟುಕೊಳ್ಳೋಣ, ಆ ಉಪವಾಸ ನಮ್ಮ ಪ್ರಾರ್ಥನೆಗೆ ನೆರವಾಗಬೇಕು. ನಾವು ಮಾಡುವಂತಹ ಉಪವಾಸ ಪರಪ್ರೀತಿಯಲ್ಲಿ ನಮ್ಮನ್ನು ಬೆಳೆಸಬೇಕು. ಇಲ್ಲವಾದರೆ ನಾವು ಮಾಡುವ ಆ ಉಪವಾಸ ವ್ಯರ್ಥವಾದುದು. ಮತ್ತೊಮ್ಮೆ ಹೇಳುತ್ತೇನೆ, ನಮ್ಮ ನುಡಿಗಳನ್ನು ತಿನ್ನೋಣ, ನಮ್ಮ ದರ್ಪವನ್ನು ನುಂಗೋಣ, ದೇವರ ವಾಕ್ಯವನ್ನ ಜೀರ್ಣಿಸಿಕೊಳ್ಳೋಣ, ಹೆಚ್ಚಾಗಿ ಪ್ರಾರ್ಥನೆ ಮಾಡೋಣ. ಹೀಗೆ ನಮ್ಮ ಉಪವಾಸವನ್ನ ಹೆಚ್ಚು ಅರ್ಥಗರ್ಭಿತಗೊಳಿಸೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ.